Bombat Kitchenಗೆ ಎಲ್ಲರಿಗೂ ಸ್ವಾಗತ. ನಾನು ಮೊಟ್ಟೆ ಸಾರು ಮಾಡಿದ್ದೀನಿ. ಆ ವಿಡಿಯೋನ ನಿಮಗೂ ಕೂಡ ಶೇರ್ ಮಾಡ್ತೀನಿ ಹೇಗೆ ಮಾಡಿದೆ ಅಂತ. ಇಲ್ಲಿ ನೋಡಿ, ನಾನು ಸೋಂಪನ್ನು ಹುರ್ಕೊಳ್ತಾ ಇದ್ದೀನಿ. ನಾನು 4 ಮೊಟ್ಟೆ ಹಾಕಿ ಮಾಡ್ತಾ ಇರುವಂಥದ್ದು. ಸ್ವಲ್ಪ ಅಂದರೆ 1 ಸ್ಪೂನಷ್ಟು ಸೋಂಪನ್ನ ಹುರ್ಕೊಂಡಿದ್ದೀನಿ. ಇಲ್ಲಿ ಎಲ್ಲ ಸಾಮಾನು ಹುರ್ಕೊಂಡು ತೊಗೋಬೇಕು ನಾವು, ಚೆನ್ನಾಗಿರುತ್ತೆ. ಒಂದು ಕಾಲು ಟೀ ಸ್ಪೂನಷ್ಟು ನಾವು ಇದಕ್ಕೆ ಎಣ್ಣೆನ ಹಾಕಿಬಿಟ್ಟು ನಂತರ ಹುರಿಯುವಂಥದ್ದು. ನೋಡಿ, ಸೋಂಪನ್ನ ಹುರಿದು ತೊಗೊಂಡಿದ್ದೀನಿ. ನಂತರ ಅದೇ ಒಂದು ಪ್ಯಾನಿಗೆ ನಾನು ಒಂದು ಕಾಲು ಟೀ ಸ್ಪೂನಷ್ಟು ಎಣ್ಣೆನ ಹಾಕಿಬಿಟ್ಟು ನಂತರ ಇದಕ್ಕೆ ಜಜ್ಜಿದ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀರಿ. ಒಂದು 5ರಿಂದ 6 ಬೆಳ್ಳುಳ್ಳಿ ಹಾಕಿದ್ದೀನಿ. ಇದನ್ನು ಕೂಡ ನಾವು ಘಮ್ಮಂತ ಪರಿಮಳ ಬರೋವರೆಗೂ ಹುರ್ಕೋಬೇಕು. ನೋಡಿ, ಈ ರೀತಿಯಾಗಿ ಹುರ್ಕೊಳ್ಳೋಣ ನಾವು. ಈ ಮೊಟ್ಟೆ ಸಾರು ಮತ್ತು ತುಂಬ ಚೆನ್ನಾಗಿರುತ್ತೆ. ಅನ್ನ ಜೊತೆ ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ ಹಾಗೂ ಘಮ್ಮಂತ ಪರಿಮಳ ಕೂಡ ಬರುತ್ತೆ ನೀವು ಮಾಡಿದರೆ ಅಂದರೆ. ನೋಡಿ, ಇದನ್ನು ಕೂಡ ಹುರಿದಾಗಿದೆ. ಇದನ್ನು ಕೂಡ ತೆಗೆದಿಟ್ಕೊಳ್ಳೋಣ ನಾವು ಅದೇ ಪ್ಲೇಟಲ್ಲಿ. ಜಾಸ್ತಿ ಕಪ್ ಮಾಡ್ಕೋಬೇಡಿ, ಇಷ್ಟಾದರೆ ಸಾಕಾಗುತ್ತೆ. ಈಗ ಸಾಕು, ತೆಗೆದಿಟ್ಕೊಳ್ಳೋಣ ಇದನ್ನು ಕೂಡ. ನೋಡಿ, ಮತ್ತು ಅದೇ ಒಂದು ಬಾಣಲೆಗೆ ಒಂದು ಕಾಲು ಟೀ ಎಣ್ಣೆ ಹಾಕಿ ಒಂದು 5ರಿಂದ 6 ಒಣ ಮೆಣಸಿನ್ಕಾಯಿನ ಹಾಕಿದ್ದೀನಿ. ನೋಡಿ, ಇದನ್ನು ಕೂಡ ಜಾಸ್ತಿ ಕಪ್ಪಾಗಿ ಹುರ್ಕೋಬಾರ್ದು ನಾವು, ಮೀಡಿಯಮ್ ಆಗಿ ಪರಿಮಳ ಬರುವವರೆಗೂ ಹುರ್ಕೋಬೇಕಷ್ಟೆ. ಜಾಸ್ತಿ ಹುರಿಬಾರ್ದು, ಸಣ್ಣ ಉರಿಯಲ್ಲೇ ಹುರ್ಕೋಬೇಕು. ನೋಡಿ, ನಾನು ಬೇಗ ಬೇಗ ವಿಡಿಯೋನ ತೋರಿಸ್ತಾ ಇದ್ದೀನಿ. ನಂತರ ಇದನ್ನು ಕೂಡ ಅದೇ ಒಂದು ತಟ್ಟೆಗೆ ತೆಗೆದಿಟ್ಕೊಳ್ಳೋಣ. ಮತ್ತು ಇಲ್ಲಿ ಮೊದಲಿಗೆ 2 ಸಾಮಾನು ಹುರ್ಕೊಂಡೆ ನಾನು, ಅದು ವಿಡಿಯೋ ಆಗಲೇ ಇಲ್ಲ. ನಾನು ಏನು ಹುರ್ಕೊಂಡೆ ಅಂತ ನಿಮಗೂ ಕೂಡ ಹೇಳ್ತೀನಿ ನಾನು. ನೋಡಿ, ಅದೇ ಒಂದು ಬಾಣಲೆಗೆ ಎಲ್ಲ ಹಾಕಿ ಹುರ್ಕೊಂಡಿರೋದು ನಾನು. ನಂತರ ನಾನು ತೋರಿಸ್ತೀನಿ ನೋಡಿ. ಈಗ ನೋಡಿ, ಫಸ್ಟಿಗೆ ಹುರ್ಕೊಂಡಿರುವಂಥದ್ದು ನಾನು ನಿಮಗೆ ತೋರಿಸಿದ್ದು ಕೊತ್ತಂಬರಿ ಕಾಳು ನಿಮಗೆ ತೋರಿಸಿಲ್ಲ ನಾನು. ಮತ್ತು ಚಕ್ಕೆ ಮತ್ತು ಲವಂಗ, ಒಂದು ಸಣ್ಣ ಚೂರು ಚಕ್ಕೆ ಮತ್ತು ಒಂದು 4 ಲವಂಗ ಹಾಗೂ ಒಂದು 2 ಸ್ಪೂನಷ್ಟು ಕೊತ್ತಂಬರಿ ಕಾಳು. ನಂತರ ಸೋಂಪು, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಕೊಬ್ಬರಿ ಮತ್ತು ಸ್ವಲ್ಪ ಅರಿಶಿನ ಪುಡಿ ಇಷ್ಟನ್ನು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ ನಾವು. ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ ನೋಡಿ, ಸ್ವಲ್ಪ ನೀರನ್ನು ಹಾಕಿ ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ. ನಂತರ ಒಂದು ಬಾಣಲೆಯಲ್ಲಿ ಇದನ್ನು ಹಾಕ್ತಾಯಿದ್ದೀನಿ. ನೋಡಿ, ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರನ್ನು ಜಾಸ್ತಿ ತೆಳ್ಳು ಕೂಡ ಮಾಡ್ಕೋಬೇಡಿ, ದಪ್ಪ ಇದ್ರೇ ಸ್ವಲ್ಪ ಚೆನ್ನಾಗಿ ರುಚಿ ಚೆನ್ನಾಗಿರುತ್ತೆ. ಅದರಿಂದ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ನಾನು ತೋರಿಸ್ತೀನಿ ಎಷ್ಟು ಹದ ಇದ್ರೆ ಚೆನ್ನಾಗಿರುತ್ತೆ ಅಂತ. ಜಾಸ್ತಿ ನೀರಾಗಿಬಿಟ್ರೆ ಏನಾಗ್ಬಿಡುತ್ತೆ, ಅದು ಒಂಥರ ಚಪಾತಿ ಎಲ್ಲ ಮಾಡಿದ್ರೆ ಸರಿ ಆಗೋದಿಲ್ಲ ತಿನ್ನೋಕ್ಕೆ, ಅನ್ನದಲ್ಲೂ ಸರಿ ನಿಂತ್ಕೊಳೋದಿಲ್ಲ. ಅದರಿಂದ ಒಂದು ಮಟ್ಟದಲ್ಲಿ ಅದು ಗಟ್ಟಿಯಾಗಿರಬೇಕು. ನೋಡಿ, ಇನ್ನು ಸ್ವಲ್ಪ ನೀರನ್ನು ಹಾಕ್ತೀನಿ, ಸ್ವಲ್ಪ ಗಟ್ಟಿ ಅನ್ನಿಸುತ್ತೆ, ಯಾಕಂದರೆ ಕುದೀತಾ ಕುದೀತಾ ಮತ್ತೆ ಗಟ್ಟಿಯಾಗುತ್ತೆ. ಆದ್ದರಿಂದ ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ನೋಡಿ, ಇಷ್ಟು ತೆಳ್ಳಗಿದೆ. ಮತ್ತು ಕುದಿಯುವಾಗ ಥಿಕ್ನೆಸ್ ಬರುತ್ತೆ ಅದು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ ನಾನು.
ಕಲ್ಲುಪ್ಪನ್ನ ಯೂಸ್ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ನೋಡಿ, ಉಪ್ಪನ್ನ ಹಾಕಿ ಸ್ವಲ್ಪ ಒಂದು ಕುದಿ ಬರಲಿ, ಅಲ್ಲಿವರೆಗೂ ನಾವಿದು ಕುದಿಸ್ಕೋಬೇಕು. ಇಲ್ಲೇ ಡೈರೆಕ್ಟಾಗಿ ನಾವು ತಣ್ಣಗಿದೆ ಅಲ್ಲ, ಇಲ್ಲೇ ನಾವು ಮೊಟ್ಟೆ ಹಾಕಿಬಿಟ್ರೆ ಏನಾಗುತ್ತೆ ಅಂದರೆ ಎಲ್ಲ ಮೊಟ್ಟೆಯೂ ಸ್ಪ್ರೆಡ್ ಆಗಿಬಿಡುತ್ತೆ ಸಾರಲ್ಲಿ. ಅದರಿಂದ ಸ್ವಲ್ಪ ಕುದಿ ಬಂದಮೇಲೆ ಹಾಕಿದ್ರೆ ನಾವು ಮೊಟ್ಟೆ ಎಲ್ಲಿ ಹಾಕ್ತೀವೋ ಅಲ್ಲೇ ನಿಂತ್ಕೊಳ್ಳುತ್ತೆ. ಅದರಿಂದ ಸ್ವಲ್ಪ ಕುದಿ ಬಂದಮೇಲೆ ನಾವು ಮೊಟ್ಟೆನ ಹಾಕಬೇಕಾಗುತ್ತೆ. ನಾನು ಟೋಟಲ್ 4 ಮೊಟ್ಟೆ, 2 ಮೊಟ್ಟೆನ ಒಡೆದು ಹಾಕಿದ್ದೀನಿ ಹಾಗೂ 2 ಮೊಟ್ಟೆನ ನಾನು ಬೇಯಿಸಿಟ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಕುದಿ ಬಂದಿದೆ. ಈಗ ಮೊಟ್ಟೆನ ಒಡೆದು ಹಾಕೋಣ. ಜೊತೆ ಜೊತೆಯಲ್ಲೇ ಹಾಕಬಾರ್ದು, ಆಚೆ ಒಂದು ಈಚೆ ಒಂದು ಈ ರೀತಿಯಾಗಿ ಮೊಟ್ಟೆನ ಒಡೆದು ಹಾಕ್ಬೇಕು ನಾವು. ನೋಡಿ, ಒಂದು ಆ ಬದಿಯಲ್ಲಿ ಒಡೆದು ಹಾಕಿದ್ದೀನಿ, ಮತ್ತೊಂದು ಅದರ ಅಪೋಸಿಟ್ ಸೈಡಲ್ಲಿ ನಾನು ಒಡೆದು ಹಾಕ್ತೀನಿ. ನೋಡಿ, ಒಂದು ಈ ಕಡೆ ಒಡೆದು ಹಾಕ್ತೀನಿ ನಾನು, ಮತ್ತೊಂದು ಆಪೋಸಿಟ್ ಸೈಡಲ್ಲಿ ಒಡೆದು ನಿಧಾನವಾಗಿ ಹಾಕಬೇಕು. ಅದನ್ನು ಜೊತೆಗೆ ಹಾಕಿಬಿಟ್ರೆ ಏನಾಗುತ್ತೆ, ಎರಡು ಅಂಟ್ಕೊಂಡ್ಬಿಡುತ್ತೆ. ಆದ್ದರಿಂದ ನಂತರ 2 ಮೊಟ್ಟೆ ಹೇಳಿದ್ನಲ್ಲ, ಬೇಯಿಸಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಸಿಪ್ಪೆ ತೆಗೆದುಕೊಂಡು ಬರ್ತೀನಿ ನಾನು. ನೋಡಿ, 2 ಮೊಟ್ಟೆ ಬೇಯಿಸಿದ್ದೀನಿ, ಮತ್ತು ಅದನ್ನು ಸಿಪ್ಪೆ ತೆಗೆದುಕೊಂಡು ಬರ್ತೀನಿ. ಲೋ ಫ್ಲೇಮಲ್ಲಿ ಇಟ್ಟು ನೀವು ಕುದಿಸ್ಬೇಕು. ಜಾಸ್ತಿ ಹೈ ಫ್ಲೇಮ್ ಇಟ್ಬಿಟ್ರೆ ಏನಾಗುತ್ತೆ, ಅಲ್ಲಿ ಮೊಟ್ಟೆ ಹಾಕಿದ್ದೀವಲ್ಲ ಎಲ್ಲ ಸ್ಪ್ರೆಡ್ ಸ್ಪ್ರೆಡ್ ಆಗಿಬಿಡುತ್ತೆ. ಆದ್ದರಿಂದ ನೋಡಿ, ಮೊಟ್ಟೆನ ನಾನು ಸಿಪ್ಪೆ ತಗೊಂಬಂದಿದ್ದೀನಿ. ಈಗ ಮೊಟ್ಟೆಗೆ ಲೈಟಾಗಿ ಈ ಥರ ಚಾಕುವಿಂದ ಚುಚ್ತಾ ಇದ್ದೀನಿ ನಾನು. ನಿಮ್ಮ ಹತ್ರ ಟೂತ್ ಪಿಕ್ ಇತ್ತು ಅಂದರೆ ಅದರಲ್ಲೇ ನೀವು ಚುಚ್ಕೋಬೋದು. ಯಾಕಂದರೆ ನಮ್ಮ ಮಸಾಲೆ ಏನಿರುತ್ತೆ, ನಮ್ಮ ಸಾರಿನ ಮಸಾಲೆ ಚೆನ್ನಾಗಿ ಒಳಗಡೆ ಎಲ್ಲ ಹೋಗಲಿ ಅಂತ. ಅದರಿಂದ ನೋಡಿ, ಮೊಟ್ಟೆ ಹಾಕಿದ ಸೈಡ್ ಬಿಟ್ಟು ಉಳಿದಿರೋ 2 ಸೈಡಲ್ಲಿ ಈ ಬೇಯಿಸಿದ ಮೊಟ್ಟೆನ ಹಾಕ್ತಾಯಿದ್ದೀನಿ ನಾನು. ಆ ಸೈಡು ಈ ಸೈಡು ಮೊಟ್ಟೆ ಇತ್ತಲ್ವ, ಉಳಿದ 2 ಸೈಡಲ್ಲಿ ಹಾಕಿಬಿಟ್ಟು ಸ್ವಲ್ಪ ಮೇಲುಗಡೆ ಈ ಥರ ನಾವು ಸಾಂಬಾರನ್ನ ಈ ಥರ ಹಾಕೋಣ. ಯಾಕಂದರೆ ಕ್ಲೀನಾಗಿ ಒಳಗಡೆ ಹೋಗುತ್ತೆ. ಆವಾಗ ಒಳಗಡೆ ಮೊಟ್ಟೆ ಏನಿರುತ್ತೆ, ಎಲ್ಲೋ ಕಲರ್ ಏನಿರುತ್ತೆ, ಚೆನ್ನಾಗಿ ಸಾಂಬಾರೆಲ್ಲ ಹೀರ್ಕೊಂಡಿರುತ್ತೆ ಅದು. ನೋಡಿ, ಈಗ ಮೊಟ್ಟೆ ಸಾರು ಆಲ್ಮೋಸ್ಟ್ ಒಂದು 95% ರೆಡಿಯಾಗಿದೆ. ಮೊಟ್ಟೆ ಕೂಡ ಬೆಂದಿದೆ ಕೂಡ. ಇಷ್ಟು ಬೆಂದರೆ ಸಾಕಾಗುತ್ತೆ. ಸ್ವಲ್ಪ ನಾವು ಮುಚ್ಚಿಟ್ಬಿಟ್ರೆ ಪೂರ್ತಿ ಊಟ ಮಾಡೋಷ್ಟು ಪೂರ್ತಿಯಾಗಿ ಬೆಂದಿರುತ್ತೆ. ನೋಡಿ, ಈಗ ಆಲ್ಮೋಸ್ಟ್ ಒಂದು 95% ಆಗಿದೆ. ಈಗ ಮುಚ್ಚಳ ಮುಚ್ಚಿಡ್ತೀನಿ ನಾನು. ನೋಡಿ, ಇಷ್ಟಾದರೆ ನಮ್ಮ ಮೊಟ್ಟೆ ಸಾರು ಸೂಪರಾಗಿ ರೆಡಿಯಾಗುತ್ತೆ. ಹಾಗೂ ನಮ್ಮ ಚಾನಲ್ ಯಾರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮತ್ತು ಶೇರ್ ಮಾಡಿ. ನೋಡಿ, ನಮ್ಮ ಮೊಟ್ಟೆ ಸಾಂಬಾರು ಸೂಪರಾಗಿ ಟೇಸ್ಟಿಯಾಗಿ ಘಮ ಘಮ ಅಂತ ರೆಡಿಯಾಗಿದೆ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you.